ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋವನ್ನು ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಅಧ್ಯಾಯ 3. ಒಟ್ಟಿನಲ್ಲಿ ಕ್ರಾಂತಿ ಆಗಬೇಕು ಅನ್ನೋ ತೀರ್ಮಾನವನ್ನೇನೋ ತಗೊಂಡಾಯ್ತು. ಆದರೆ ಮುಂದೆ ಚಕ್ರವ್ಯೂಹದ ಒಳಗಡೆ ಹೋಗಲು ಕೂಡ ದಾರಿ ಗೊತ್ತಿಲ್ಲದ ಅಭಿಮನ್ಯು ಥರ ಕೆಸರೂರಿನ ಕ್ರಾಂತಿಕಾರಿಗಳು ನಾಲ್ವರು ಕಲ್ಲು ಬೆಂಚಿನ ಮೇಲೆ ಕುಳಿತು ಮಿಕಿ ಮಿಕಿ ಕೆಸರೂರಿನ ದಿಗಂತಗಳನ್ನು ನಿರೂಪಿಸುತ್ತಿದ್ದರು. ಕ್ರಾಂತಿಗೂ ಸಹ ಯೋಚನೆ ಯೋಜನೆಗಳ ಅಗತ್ಯ ಇದೆ ಎಂದು ಅವರಿಗೆ ಹೊಳೆಯಲಿಲ್ಲ. ಕತ್ತಲಾಗತೊಡಗಿತು. ಇನ್ನೇನು ಮನೆಗೆ ಹೊರಡಬೇಕಲ್ಲ ಎಂದುಕೊಂಡ ಅಂಗಾರ, ಈ ದರಿದ್ರ ನನ್ನ ಮಗನ ಮನೆ ಅನ್ನೋದು ಯಾಕಿದೆಯೋ ಏನೋ ಎಂದು ಗೊಣಗಿದ. ಸುಮ್ಮನೆ ಕ್ರಾಂತಿ ಗೀಂತಿ ಮಾಡಿಕೊಂಡು ಬೀದಿಯಲ್ಲೇ ಮಿತ್ರರೊಡನೆ ಜೀವಮಾನ ಕಳೆಯೋದು ಚೆನ್ನಾಗಿರುತ್ತದೆ ಎಂದೆನಿಸಿತು ಅವನಿಗೆ. ಆ ಸೈಕಲ್ ಶಾಪಿನ ರಾಮುಗೆ ಸರಿಯಾಗಿ ಬೆಂಡೆತ್ತಬೇಕಲ್ಲ ರಮೇಶ ಎಂದು ರಮೇಶನತ್ತ ತಿರುಗಿ ಹೇಳಿದ. ಯಾಕಪ್ಪ, ಅವನೇನು ಮಾಡ್ದ ನಿಂಗೆ ಅಂತ ಇಂಗ್ಲಿಷ್ ಗೌಡ ಕೇಳಿದ. ಬೆಳಿಗ್ಗೆ ಬಾಡಿಗೆ ಸೈಕಲ್ ನನಗೆ ಕೊಡೋದಿಲ್ಲ ಅಂತ ಹೇಳ್ದ. ಯಾಕೆ, ಸೈಕಲ್ ಇಟ್ಕೊಂಡು ಪೂಜೆ ಮಾಡ್ತಾನಂತೇನೋ? ಮೊನ್ನೆ ಅವನ ಸೈಕಲ್ ಮೇಲೆ ಇಬ್ಬರನ್ನು ಕೂರಿಸ್ಕೊಂಡು ಹಳೆ ಕೆಸರೂರಿನ ಕಡೆ ಹೋಗ್ತಿದ್ದೆ. ಅದನ್ನು ಇವನು ನೋಡಿದ್ನಂತೆ. ಚಕ್ರ ಬೆಂಡಾಗಿದೆ, ತ್ರಿಬಲ್ ರೈಡ್ ಮಾಡ್ತೀಯಾ, ಸೈಕಲ್ ಕೊಡೋದಿಲ್ಲ ಅಂದ. ಅಂಥವ್ರನ್ನ ವಿಚಾರಿಸೋಕೆ ಪೊಲೀಸ್ನವರಿದ್ದಾರೆ, ಇವನಿಗೆ ಯಾಕಂತೆ ಆ ಥರ ಉಸಾಬರಿ? ನಾಳೆ ನನ್ನ ಜೊತೆ ಬಾ, ಅವನು ನನ್ನೆದುರು ಕೊಡೋಲ್ಲ ಅಂತ ಹೇಳಿ ಎಂದ ರಮೇಶ. ಅಷ್ಟರಲ್ಲಿ ಡಮ ಡಮ ದೂರದಲ್ಲಿ ತಮಟೆ ಮೊಳಗಿತು. ಓಹೋ, ಯಾರ ಮನೆಯದೋ ಜಪ್ತಿ ಸಾಮಾನು ಹರಾಜು. ಈ ಅಡಮಾನ್ ಬ್ಯಾಂಕಿನ ಸೂಳೆ ಮಕ್ಕಳಿಗೆ ಏನು ಮಾಡೋದು? ನಿನ್ನೆ ನಮ್ಮ ಮಾವನ ಮನೆ ಜಪ್ತಿಗೆ ಬಂದಿದ್ರಂತೆ, ಮನೆಯೊಳಗೆ ನುಗ್ಗಿ ಪಾತ್ರೆ ಪರಡಿ ಹೊತ್ಕೊಂಡು ಹೋದ್ರಂತೆ. ಇಂಗ್ಲೀಷ್ ಗೌಡ ತಮಟೆ ಸದ್ದು ಕೇಳಿಸ್ಕೊಂಡು ಹೇಳ್ದ. ರಮೇಶ ಹೇಳ್ದ, ಏನು ಮಾಡಬೇಕು? ಕ್ರಾಂತಿ ಅಷ್ಟೇ, ಅದೊಂದೇ ಇದಕ್ಕೆಲ್ಲ ಮದ್ದು. ಪಾಪ ಅಡಮಾನ್ ಬ್ಯಾಂಕಿನ ಆಳು ರುದ್ರ ನಿನ್ನೆನೆ ಸಾಯಂಕಾಲ ನಾಳೆಗೆ ಜಪ್ತಿಗೆ ಬಂದರೂ ಬರ್ಬೋದು, ಒಡವೆ ವಸ್ತು ಬೆಳೆ ಬಾಳೋದೇನಿದ್ರೂ ಮನೆ ಒಳಗಡೆ ಇಡಬೇಡಿ ಅಂತ ಮೊದಲೇ ಹೇಳ್ದ. ಹಾಗಾಗಿ ಬ್ಯಾಂಕಿನವರು ಖಾಲಿ ಮನೆ ಜಪ್ತಿ ಮಾಡಿದ್ದಾರೆ. ಬೋಳಿ ಮಕ್ಕಳಿಗೆ ಕಸ್ಪೊರ್ಕೆ ಮಡಕೆ ಕುಡ್ಕೆ ಬಿಟ್ಟು ಮತ್ತೇನೂ ಸಿಕ್ಕಲಿಲ್ಲಂತೆ ಕಣ್ರು. ನಾನು ಬೆಳಿಗ್ಗೆ ಹೋಗಿ ರುದ್ರನಿಗೆ 5 ರೂಪಾಯಿ ಕೊಟ್ಟು ಪ್ಯಾಟೆ ಬೀದಿಲಿ ಟಾಮ್ ಟಾಮ್ ಮಾಡಿ ಮಾವನ ಮಾನ ತೆಗಿಬೇಡ ಮಾರಯ್ಯ, ಬೇಕಾದರೆ ಬೇರೆಯವ್ರನ್ನೆಲ್ಲ ಸಾರ್ಕೋ ಅಂತ ಹೇಳಿ ಬಂದಿದ್ದೇನೆ. ಇಂಗ್ಲೀಷ್ ಗೌಡ ತಾನು ಮಾಡಿರುವ ತಂತ್ರಗಳನ್ನೆಲ್ಲ ಗೆಳೆಯರಿಗೆ ವಿವರಿಸಿದ. ಇಂಗ್ಲೀಷ್ ಗೌಡನ ಮಾವ ಸೊಪ್ಪಿನ ಗುಡ್ಡೆ ರಾಮೇಗೌಡರ ಕೈಲಿ ರುಜು ಹಾಕಿಸ್ಕೊಂಡು ಅರ್ಧ ದುಡ್ಡು ಅವ್ರಿಗೆ ಕೊಟ್ಟು ಇನ್ನರ್ಧವನ್ನ ಬ್ಯಾಂಕಿನ ಸೆಕ್ರೆಟರಿ ರಾಮಾಚಾರಿ ತಾನೇ ತಿಂದು ಹಾಕಿದ್ದ. ಹೀಗಾಗಿ ಆ ಅಳುಕಿನಿಂದಲೇ ಪ್ರತಿ ಸಾರಿಯೂ ಜಪ್ತಿ ಹಿಂದಿನ ದಿನ ಆ ಮನೆಯವರಿಗೆ ಆಳುಗಳ ಕೈಲಿ ಮೊದಲೇ ಹೇಳಿ ಕಳಿಸಿ ಉಪಕರಿಸುತ್ತಿದ್ದುದು ರಾಮಾಚಾರಿಯ ಧರ್ಮ ಪ್ರಜ್ಞೆ ಮಾಡುತ್ತಿದ್ದ ಕೆಲಸ. ರಮೇಶ ಇಂಗ್ಲಿಷ್ ಗೌಡನ ಮಾತಿಗೆ ಬೇಸರಗೊಂಡು, ಲೋ ಇಂಗ್ಲಿಷ್ ಗೌಡ, ಇದೆಲ್ಲ ಕ್ರಾಂತಿಕಾರಿಗಳು ಮಾಡೋ ಕೆಲಸನೇನೋ? ಲಂಚ ಕೊಡೋದು, ಪೂಸಿ ಹೊಡೆಯೋದು ತತ್ ಎಂದ. ಒಳ್ಳೆ ಹೇಳ್ತೀಯ, ಮತ್ತೇನ್ ಮಾಡಂತಿ? ಸದ್ಯಕ್ಕೆ ಮಾನ ಬೀದಿ ಪಾಲಾಗೋದನ್ನ ತಪ್ಪಿಸ್ಕೋಬೇಕೋ ಬೇಡವೋ? ಕ್ರಾಂತಿಕಾರಿಗಳು ಏನ್ ಮಾಡ್ಬೇಕೆಂದ್ರೆ ಮನೆ ಮುಂದೆ ಬಡಿಗೆ ಹಿಡಿದು ನಿಂತ್ಕೋಬೇಕು. ಜಪ್ತಿಗೆ ಬರ್ತಾರಲ್ಲ ಆ ಬಡವರ ರಕ್ತ ಹೀರೋ ತಿಗಣೆಗಳು, ಅವರಿಗೆ ಹೇಳಬೇಕು, ಮನೆಯ ಒಳಗಡೆ ಕಾಲಿಟ್ರೆ ನಿಮ್ಮ ಬುರುಡೆ ಹೋಳು ಮಾಡಿಬಿಡ್ತೀನಿ ಅಂತ ಎಂದು ರಮೇಶ ಹೇಳಿದ. ಮಿಕ್ಕ ಮೂವರು ಇವನ ಮಾತಿಗೆ ಗಾಬರಿ ಬಿದ್ದರು. ಅಲ್ಲೋ, ಅಕಸ್ಮಾತ್ ಅವರು ಒಳಗಡೆ ಬಂದೇ ಬಿಟ್ರು ಅನ್ನು, ಆಗ ಎಂದು ಇಂಗ್ಲಿಷ್ ಗೌಡ ಪ್ರಶ್ನೆ ಕೇಳಿ ಗಾಬರಿಯಿಂದ ಅವನ ಮುಂದಿನ ಉತ್ತರ ನಿರೀಕ್ಷಿಸಿದ. ತೆಗೆದುಕೊಟ್ರೆ ಬುರುಡೆ ಎರಡು ಹೋಳಾಗಬೇಕು ಸೂಳೆ ಮಕ್ಕಳಿಗೆ, ಅದಕ್ಕೆಲ್ಲ ರೆಡಿ. ಇಲ್ಲದೇ ಇದ್ರೆ ನೀನೆಂಥ ಕ್ರಾಂತಿಕಾರಿನೋ? ಏಯ್ ಹೋಗೋ ಹೋಗು, ಒಳ್ಳೆ ಚೆನ್ನಾಗಿ ಹೇಳ್ತೀಯ ನೀನು. ಚಂದ್ರ ರಮೇಶನ ಮಾತಿಗೆ ತನ್ನ ಅಸಮ್ಮತಿ ಸೂಚಿಸಿದ. ಬಡ್ಡಿ ಮಗ್ನೆ, ನಿನ್ ಸೋದ್ರ ಮಾವ ಅಡಮಾನ ಬ್ಯಾಂಕಿನಾಗೆ ಏನೋ ಆಗಿದ್ದಾನೆ, ಅದಕ್ಕೆ ಹಿಂಗಂತಿ. ಮುಚ್ಚೋತೇರಿ, ನಾನು ಅಂಥವನಂತ ತಿಳ್ಕೊಂಡಿದ್ದೀಯಲ್ಲ. 100 ರೂಪಾಯಿಗೆ ಬೇಕಾದರೆ ಅವನ ಕುತ್ತಿಗೆ ಕುಯ್ದು ಬಿಡ್ತೀನಿ ತಿಳ್ಕೊ. ಅದ್ಯಾಕೆ 100 ರೂಪಾಯಿ ಕುತ್ತಿಗೆ ಕುಯ್ಯೋದಕ್ಕೆ? ಇನ್ನೂ ಚೀಪಾಗೆ ವರ್ಕೌಟ್ ಆಗುತ್ತಲ್ಲ. ದುಡ್ಡಿಸ್ಕೊಂಡು ಕೂನಿ ಮಾಡೋರು ಕ್ರಾಂತಿಕಾರಿಗಳೇನೋ, ರೌಡಿ ಗೂಂಡಾಗಳ ಅಷ್ಟೇ. ಗೆಳೆಯರ ವಿವಿಧ ಟೀಕೆಗಳನ್ನು ನೋಡಿ ಗಾಬರಿ ಬಿದ್ದ ಚಂದ್ರ, ಹಾಗಲ್ಲ ಕಣ್ರೋ, ಆ ಅಯೋಗ್ಯ ನನ್ನ ಮಗನ ಪ್ರಾಣಕ್ಕೆ 100 ರೂಪಾಯಿ ಬೆಲೆಯೂ ಇಲ್ಲ ಅಂತ ತೋರಿಸೋದಕ್ಕೆ ಹಂಗೆ ಹೇಳಿದೆ ಅಷ್ಟೇ ಎಂದು ವಿವರಣೆ ಕೊಡತೊಡಗಿದ. ಅಷ್ಟರಲ್ಲಿ ತಮಟೆ ಒಡೆಯುವವನು ಹತ್ತಿರಾಗಿದ್ದ. ಅವನು ಟಾಮ್ ಟಾಮ್ ಕೂಗು ಈಗ ಮೂವರಿಗೂ ಸ್ಪಷ್ಟವಾಗಿ ಕೇಳತೊಡಗಿತು. ಸೊಪ್ಪಿನ ಗುಡ್ಡೆ ರಾಮೇಗೌಡರ ಸ್ವತ್ತು ಹರಾಜು ಎಂದು ಅವನು ಕೂಗಿದ್ದು ಈಗ ಮೂವರಿಗೂ ಸ್ಪಷ್ಟವಾಗಿ ಕೇಳಿಸಿತು. ಇಂಗ್ಲಿಷ್ ಗೌಡ, ಅಯ್ಯಯ್ಯೋ ಸೂಳೆ ಮಗ್ನೆ, ತೆಗ್ದ ಮಾನ, ಬೆಳಗ್ಗೆ ದುಡ್ಡಿಸ್ಕೊಂಡು ಇಂಥ ಮೋಸ ಮಾಡ್ತಿದ್ದೀನಲ್ಲಯ್ಯ ಎಂದು ಗೆಳೆಯರಿಗೆ ವಿನಂತಿಸಿಕೊಂಡ. ರಮೇಶ, ನಡೀರಿ ಅವನಿಗೆ ವಿಚಾರಿಸೋಣ ಎಂದು ಮೂವರನ್ನು ಕರೆದುಕೊಂಡು ತಮಟೆ ಹಿಡಿದು ಸಾರುತ್ತಿದ್ದವನ ಕಡೆಗೆ ಹೊರಟ. ನಾಲ್ವರು ಹತ್ತಿರ ಹೋಗಿ ನೋಡ್ತಾರೆ, ತಮಟೆ ಹಿಡಿದು ಟಾಮ್ ಟಾಮ್ ಮಾಡುತ್ತಿದ್ದವನು ರುದ್ರನಾಗಿರದೆ ಬಾಲಯ್ಯನಾಗಿದ್ದ. ಇಂಗ್ಲಿಷ್ ಗೌಡ ಬಾಲಯ್ಯನನ್ನು ಕರೆದು ಬೆಳಿಗ್ಗೆ ರುದ್ರನಿಗೆ ಟಾಮ್ ಟಾಮ್ ಸಾರಬೇಡೆಂದು 5 ರೂಪಾಯಿ ಇನಾಮು ಕೊಟ್ಟಿದ್ದನ್ನು ತಿಳಿಸಿದ.
ಕೊಟ್ಟಿದ್ರೆ ಕೊಟ್ಟೋನುಂಟು, ತಗೊಂಡೋನುಂಟು, ನನ್ನೇನ್ರಿ ಕೇಳ್ತೀರಾ? 5 ರೂಪಾಯಿ ಕೊಟ್ಟು ಟಾಮ್ ಟಾಮ್ ಮಾಡಂತ ಕಳಿಸಿ ಅವರೇ, ಟಾಮ್ ಟಾಮ್ ಮಾಡ್ತೀನಿ. 5 ರೂಪಾಯಿ ಕೊಟ್ಟು ನಿಲ್ಸೋನಂದ್ರೆ ನಿಲ್ಲಿಸ್ತೀನಿ. 5 ರೂಪಾಯಿ ಈಗೆಲ್ಲಿಂದ ತರಲಿ ಮಾರಾಯ? ಇವತ್ತು ನೀನು ಸುಮ್ಮನೆ ಹೋದರೆ ನಾಳೆ ಏನಾದರೂ ಮಾಡಿ ತಂದು ಕೊಡ್ತೀನಿ. ನೀವು ಕೊಟ್ರಿ, ನಾನು ತಗೊಂಡೆ. ಈಗ ಯಾಕೆ ಮಾತು? ಎಲ್ಲಿ ದಾರಿ ಬಿಡಿ ಎಂದವನೇ ಗಟ್ಟಿಯಾಗಿ ಇಂಗ್ಲಿಷ್ ಗೌಡನ ಮಾವನ ಹೆಸರು ಹೇಳಿ ಅವನ ಮನೆ ಉಪ್ಪಿನಕಾಯಿ ಜಾಡಿ, ಕಸಪೊರಕೆ, ಕಡೆಯುವ ಕಲ್ಲು ಇತ್ಯಾದಿ ಐಟಂಗಳನ್ನೆಲ್ಲ ಪಟ್ಟಿ ಮಾಡಿ ಬಾಲಯ್ಯ ಸಾರತೊಡಗಿದ. ಅವಮಾನದ ಮೇಲೆ ಅವಮಾನ. ದೂರದಲ್ಲಿ ಹುಡುಗಿಯರ ತಂಡ ಬೇರೆ ಬರುತ್ತಿರುವಂತೆ ಕಂಡಿತು. ಕ್ರಾಂತಿಕಾರಿಗಳಿಗೆ ಸೈರಣೆ ಮೀರಿತು. ಇಂಗ್ಲಿಷ್ ಗೌಡನ ಸಂಧಾನದ ಪ್ರಯತ್ನ ಮುರಿದು ಬಿದ್ದುದನ್ನು ಕಂಡು ರಮೇಶ ಕೇಸನ್ನು ಕೈಗೆ ತಗೊಂಡ. ಲೋ ಬಾಲ, ಬಾಯಿ ಮುಚ್ತೀಯೋ ಮುಚ್ಚಿಸ್ಬೇಕು ಎಂದು ಹಲ್ಲು ಕಡಿಯುತ್ತಾ ಕೇಳಿದ. ಯಾವನಯ್ಯ ನೀನು? ಮನೆ ಜಪ್ತಿ ಮಾಡಿಸ್ಕೊಂಡು ಮರ್ಯಾದಸ್ತಾನೆ ತಿಕ ಮುಚ್ಕೊಂಡು ಕುಂತವನೆ. ಇವನೇ ಅವನು ಬಾಯಿ ಮುಚ್ಚೋಗ್ ಬಂದ. ನಿನ್ನೆಷ್ಟತ್ತರದ ಮೊಮ್ಮಕ್ಕಳವ್ರೆ ನನಗೆ, ತಿಳ್ಕೊ. ಹೌದಾ? ಇನ್ನೂ ಯಾರ್ಯಾರಿದ್ದಾರೆ ಬೊಗಳೋ ಸೂಳೆ ಮಗ್ನೆ ಎಂದವನೇ ರಮೇಶ ಎಲ್ಲಿಂದಲೋ ಚಕ್ಕನೆ ಚೂರಿಯೊಂದನ್ನು ಹೊರತೆಗೆದು ಬಾಲಯ್ಯನ ಕಡೆಗೆ ನುಗ್ಗಿದ. ಬಾಲಯ್ಯನಿಗೆ ಪ್ರಾಣ ಬಾಯಿಗೆ ಬಂತು. ಈ ಹುಡುಗರು ಈ ಮಟ್ಟದಲ್ಲಿ ನಿಶ್ಚಯಿಸಿಕೊಂಡು ಬಂದಿದ್ದಾರೆಂದು ಅವನು ಊಹಿಸಿರಲಿಲ್ಲ. ಅಯ್ಯಯ್ಯೋ ನಿಮ್ ದಮ್ಮಯ್ಯ, ನನ್ನ ಜೀವ ತೆಗಿಬೇಡ್ರಿ ಎಂದು ತಮಟೆ ಅಡ್ಡ ಹಿಡಿದ. ರಮೇಶ ಅವನ ತಮಟೆ ಚರ್ಮಕ್ಕೆ ಚಾಕು ಚುಚ್ಚಿ ಸಿಗಿದು ಹಾಕಿದ. ರಮೇಶನ ಕ್ರಾಂತಿ ಪಿಪಾಸೆಯನ್ನು ಕಂಡು ಕಂಗಾಲಾದ ಚಂದ್ರ, ಅಂಗಾರ ಬೇಗ ಬೇಗ ನುಗ್ಗಿ ರಮೇಶನನ್ನು ಹಿಡಿದುಕೊಂಡು ಬಾಲಯ್ಯನನ್ನು ದೂರ ತಳ್ಳಿದರು. ಈ ಗೊಂದಲದಲ್ಲಿ ಇಂಗ್ಲಿಷ್ ಗೌಡ, ಇವನ ಮನೆ ಹಾಳಾಗ, ಖೂನಿ ಕೇಸಿಗೆ ನನ್ನ ಸಿಕ್ಕಾಕ್ಸಿದ ಬಡ್ಡಿ ಮಗ ಎಂದು ಗುಂಪು ಬಿಟ್ಟು ಎತ್ತಲೋ ಓಡಿ ಹೋದ. ಅಂಗಾರ, ಚಂದ್ರ ಇಬ್ಬರು ಸಿಟ್ಟಿನಿಂದ ಕುದಿಯುತ್ತಿದ್ದ ರಮೇಶನನ್ನು ಹಿಡಿದುಕೊಂಡು ಸಮಾಧಾನ ಮಾಡಿದರು. ಇನ್ನೊಂದ್ಸಾರಿ ಕೆಸರೂರಿನ ಪ್ಯಾಟೆಯಲ್ಲಿ ಬಾಯಿ ಬಿಟ್ಟೆಯೋ ನಿನ್ನ ಹೊಟ್ಟೆ ತಮಟೆ ಸಿಗಿದ ಹಾಗೆ ಸಿಗಿತೀನಿ ನೋಡ್ಕೊ, ಬಾಲಯ್ಯನಿಗೆ ಹೇಳಿದ ರಮೇಶ. ಬಾಲಯ್ಯನಿಗೆ ಅದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ಸಂಶಯಾತ್ಮ ವಿನಶ್ಯತಿ. ಆತ ರಮೇಶನ ಮಾತನ್ನು ದೃಢವಾಗಿ ನಂಬಿ, ಇಲ್ರಪ್ಪ ನಿಮ್ಮ ದಮ್ಮಯ್ಯ, ನಾನು ನಿಮ್ಮಂಗೆ ನರ್ಮನ್ಸ, ಮಕ್ಕಳು ಮರೀರಾವ, ನನಗೆ ಬೇಕು ಈ ಹೇಳ್ತೀನಿ ಕೆಲಸ ಎಂದು ಸ್ವಲ್ಪದರಲ್ಲಿ ಉಳಿದ ತನ್ನ ಪ್ರಾಣದ ಬಗ್ಗೆ ಚಿಂತಿಸುತ್ತಾ ನೊಂದು ನುಡಿದ. ಪಕ್ಕದಲ್ಲೊಂದು ನೀಡ ಕಾಯ್ದ ವ್ಯಕ್ತಿ, ಏನ್ರಪ್ಪ ಯಾಕೆ ಹೀಗೆ ಗಲಾಟೆ ಮಾಡ್ತಿದ್ದೀರಾ ಎಂದಿತು. ನಾಲ್ವರು ತಿರುಗಿ ನೋಡಿದರು. ಶ್ಯಾಮನಂದನ ಅಂಗಾಡಿ ವಿಷಾದದ ಮುಖ ಹಾಕಿಕೊಂಡು ನಿಂತಿದ್ದ. ಚಾಕು ಮಡಚಿ ಜೇಬಿಗೆ ಹಾಕಿಕೊಳ್ಳುತ್ತಾ ರಮೇಶ ಅಸಡ್ಡೆಯಿಂದ, ಏನಿಲ್ಲ, ಉಲ್ಟಾ ಮಾತಾಡ್ತಿದ್ದ, ಅದಕ್ಕೆ ಸರಿಯಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ, ಕ್ರಾಂತಿ ಮಾಡೋರತ್ರ ಹುಡುಗಾಟ ಆಟ ಆಡಬೇಡ ಅಂತ ಎಂದ.
ಅಂಗಾಡಿ ಬಾಲಯ್ಯನಿಗೆ, ಯಾರಯ್ಯ ನೀನು ಎಂದ. ಯಾವನೋ ಯಾವನಿಗೆ ಗೊತ್ತು, ಬಡವರ ಮನೆ ಹರಾಜು ಹಾಕಕ್ಕೆ ಹೋಗಿದ್ದ ಎಂದ ರಮೇಶ. ಏನಿಲ್ಲ ಸ್ವಾಮಿ, ಜಪ್ತಿ ಹರಾಜಿನದು ಟಾಮ್ ಟಾಮ್ ಮಾಡ್ತಿದ್ದೆ, ಅದಕ್ಕೆ ಎಲ್ಲಿಂದಲೋ ಬಂದು ಬಾಯಿ ಮುಚ್ಚು ಅಂತ ಮೈಮೇಲೆರಗಿ ತಮಟೆ ಹರಿದಾಕ್ಬಿಟ್ರು ಎಂದ ಬಾಲಯ್ಯ. ಯಾರ ಮನೆ ಹರಾಜು ಮಿಸ್ಟರ್ ಎಂದು ಅಂಗಾಡಿ ರಮೇಶನನ್ನು ಕೇಳಿದ. ಯಾರದೋ ನಾವ್ಯಾಕೆ ತಿಳ್ಕೊಳಕ್ಕೆ ಹೋಗೋಣ ಸರ್, ದಿನ ಯಾರದೋ ಬಡವರ ಮನೆ ಹರಾಜಾಗುತ್ತೆ, ಅವರ ಮನೆ ಪಾತ್ರೆ ಪರಡಿ ಸಾವುಕಾರರ ಕೈ ಸೇರುತ್ತೆ ರಮೇಶ ಹೇಳಿದ. ಮತ್ತ್ಯಾಕೆ ಅವನ ತಮಟೆಗೆ ಚೂರಿ ಹಾಕಿದಿರಿ? ನಾವ್ಯಾಕೆ ತಮಟೆಗೆ ಚೂರಿ ಹಾಕ್ಲಿ, ಅವನೇ ತಮಟೆ ಅಡ್ಡ ಹಿಡಿದ, ತಮಟೆ ಅರ್ಧೋಯ್ತು, ಅವನದೇ ತಪ್ಪು. ರಮೇಶನ ಒರಟಾಟಿಕೆಗೆ ಬೇಸತ್ತ ಅಂಗಾಡಿ ಈ ಅಸಂಬದ್ಧ ಪ್ರಹಸನ ಏನೆಂದು ಅರ್ಥವಾಗದೆ, ಸರಿಯಪ್ಪ, ನೀನು ಮತ್ತೆ ಮಾತಾಡಿ ಜಗಳ ಆರಂಭಿಸಬೇಡ, ನಡಿ ಎಂದು ಬಾಲಯ್ಯನನ್ನು ಅತ್ತ ಕಳಿಸಿ ಕೆಸರೂರಿನ ಟಿಬಿ ಕಡೆಗೆ ಸರಕ್ ಸರ ನಡೆಯತೊಡಗಿದ. ಅಂಗಾಡಿ ಮತ್ತು ಬಾಲಯ್ಯ ಅತ್ತ ಹೋದ ಕೂಡಲೇ ಅಂಗಾರ, ಲೋ ಬಡ್ಡಿ ಮಗ್ನೆ, ಆ ಬಡಪಾಯಿ ಮೇಲೆ ಯಾಕೋ ಕತ್ತಿ ಮಸೆಯೋದಕ್ಕೋದೆ ನೋಡು, ಹೇಳಿ ಸೂಳೆ ಮಗ ಇಂಗ್ಲಿಷ್ ಗೌಡ ಜಗಳ ಹಚ್ಚಾಕಿ ಎತ್ಲಾಗೋ ಓಡ್ ಹೋಗಿದ್ದಾನೆ. ಅವನ ಮಾವನ ಮರ್ಯಾದೆ ಹರಾಜು ಹಾಕಿಸಿಕೊಳ್ತಾ ಮನೇಲಿ ತಣ್ಣಗಿದ್ದಾನೆ, ಅವರು ಯಾರಿಗೂ ಇಲ್ಲದೆ ಇರೋ ಕೋಪ ನಿಮ್ಗ್ಯಾಕೋ ಎಂದ. ರಮೇಶನಿಗೆ ಇಂಗ್ಲಿಷ್ ಗೌಡನ ಪುಕ್ಕಲು ನೋಡಿ ಇನ್ನೊಮ್ಮೆ ಕೋಪ ಮರುಕಳಿಸಿತು. ಥತ್, ಈ ಗೌಡ ಸೂಳೆ ಮಕ್ಕಳ ಹಣೆ ಬರಾನೇ ಹಿಂಗೆ, ಗುಳ್ಳೇನರಿ ಸೂಳೆ ಮಕ್ಕಳು ಎಂದು ಇಂಗ್ಲಿಷ್ ಗೌಡನ ಜಾತಿಯನ್ನು ಬೈಯತೊಡಗಿದ. ನೀ ಯಾವ ಜಾತಿನೋ ಎಂದ ಅಂಗಾರ. ನಂಗೆ ಯಾವ ಜಾತಿ, ಅವತ್ತು ಮೀಟಿಂಗ್ ಮಾಡಿ ಇನ್ಮೇಲೆ ಜಾತಿ ಗೀತಿ ಎಲ್ಲ ಬಿಟ್ಟು ಬಿಡಬೇಕಂತ ತೀರ್ಮಾನ ತಗೊಂಡ್ರಲ್ಲೋ, ಮತ್ತ್ಯಾಕೆ ಅವನಿಗೆ ಗೌಡ ಅಂತ ಜಾತಿ ವಿಷಯ ಬೈತೀಯ? ಮತ್ತ್ಯಾಕೆ ಆ ಸೂಳೆ ಮಗ ಜಾತಿ ಬುದ್ಧಿ ತೋರಿಸ್ಕೋಬೇಕು ಅದಕ್ಕೆ? ಅದೆಲ್ಲ ಇರಲಿ, ಇವನು ಎತ್ಲಾಗ ಓಡೋದ ಪತ್ತೆ ಮಾಡಿ ಅವನಿಗೆ ಸರಿಯಾಗಿ ಬೆಂಡೆತ್ತಬೇಕು. ಮುಂದಿನ ಕಾರ್ಯಕ್ರಮವನ್ನು ಸೂಚಿಸಿದ ಅಂಗಾರ. ತುತ್, ನಮ್ಮೂರು ಹುಡುಗಿಯರ ಉಚ್ಚೆ ಕುಡಿಯೋ ಯೋಗ್ಯತೆ ಇಲ್ಲ ಇವನಿಗೆ ಎಂದು ಚಂದ್ರ ತಿರಸ್ಕಾರದಿಂದ ಬೈದ. ಆ ಯೋಗ್ಯತೆ ನಿನಗೆ ಖಂಡಿತ ಇದೆ ಕಣೋ ಚಂದ್ರ, ಇನ್ಮೇಲೆ ಅದನ್ನೇ ಕುಡಿಯುವಂತೆ ಎಂದು ಇಬ್ಬರು ಗೆಳೆಯರು ಅದನ್ನೇ ಹಿಡಿದು ಚಂದ್ರನಿಗೆ ಗೇಲಿ ಮಾಡತೊಡಗಿದರು. ಚಂದ್ರ ಮತ್ತೆ ಗಾಬರಿ ಬಿದ್ದು ಅದನ್ನು ತಾನು ಯಾವರ್ಥದಲ್ಲಿ ಹೇಳಿದೆ, ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಇತ್ಯಾದಿ ವಿವರಣೆ ಕೊಡತೊಡಗಿದ. ಮೂರೂ ಜನವು ತಮ್ಮ ಕ್ರಾಂತಿಯನ್ನು ಅನಿರ್ದಿಷ್ಟ ಕಾಲದವರೆಗೆ ಮುಂದೂಡಿ ಹೆದರಿಕೊಂಡು ಓಡಿ ಹೋದ ಇನ್ನೊಬ್ಬ ಕ್ರಾಂತಿಕಾರಿಯನ್ನು ಹಿಡಿದು ಕೋರ್ಟ್ ಮಾರ್ಷಲ್ ಮಾಡಲು ಹುಡುಕಿಕೊಂಡು ಹೊರಟರು. ಇವನ ಸಹಾಯಕ್ಕೆಂತ ನಾವು ಹೋದರೆ ಇವನೇ ಓಡೋದ್ನಲ್ಲಯ್ಯ, ಅವನಿಗೆ ನಾವು ಹೊಡೆಯೋದಕ್ಕೆಂತ ಹೋದರೆ ಇವನಿಗೆ ಯಾಕಯ್ಯ ಪುಕ್ಲು ಹೊತ್ಕೊಂಡಿತ್ತು? ಅಲ್ಲ, ಇವನಿಗೆ ಯಾರಾದರೂ ಚೂರಿ ತೋರಿಸಿದರೆ ಇನ್ನೂ ಯಾವ ಥರ ಹೊಡೋಗಬಹುದು? ತತ್ ಎದುರು ಪುಕ್ಲ ಖೇತ್ಲಾಂಡಿ ಸಿಕ್ಲಿ ಅವನಿಗೆ ಇತ್ಯಾದಿ ಇತ್ಯಾದಿ ಬೈಗುಳ ಬರೆದ ಸಂಭಾಷಣೆಗಳು ಅವರು ಸಾಗಿದ ದಿಕ್ಕಿನಿಂದ ಕತ್ತಲಲ್ಲಿ ಕೇಳಿ ಬಂದವು. ಧನ್ಯವಾದ.